ಜಿ ಎಸ್ ಟಿ ಸ್ಲಾಬ್ ಅನ್ನು 4ರಿಂದ 2ಕ್ಕೆ ಇಳಿಕೆ. ದಕ್ಷಿಣ kannada ಜನತೆಯ ಪರವಾಗಿ ದಕ್ಷಿಣ kannada ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅಭಿನಂದನೆ.
ಹಣಕಾಸು ಸಚಿವರು ಇದ್ದಂತ ಸಭೆಯಲ್ಲಿ ಈ ಒಂದು ಐತಿಹಾಸಿಕ ನಿರ್ಣಯವನ್ನು ನಿನ್ನೆ ಜಿಎಸ್ಟಿ ಕೌನ್ಸಿಲ್ ಸಭೆ ತೆಗೆದುಕೊಂಡಿದೆ. ಆತ್ಮೀಯ ಮಾಧ್ಯಮದ ಸ್ನೇಹಿತರೆ, ಈ ನಿನ್ನೆ ನಿರ್ಧಾರ ಏನು ತಗೊಂಡಿದ್ದಾರೆ, ಇದರಿಂದ ಬಡ ಮತ್ತು ಮಧ್ಯಮ ವರ್ಗದ ಕುಟುಂಬಗಳಿಗೆ ದೊಡ್ಡ ಹೊರೆಯಾಗಿ ಏನಿತ್ತ ಆ ಹೊರೆ ಕಡಿಮೆ ಆಗುವಂಥದ್ದು ಈ ನಿರ್ಧಾರದಿಂದ ಆಗ್ತದೆ.
ಜಿ ಎಸ್ ಟಿ ಸ್ಲಾಬ್ ಅನ್ನು 4ರಿಂದ 2ಕ್ಕೆ ಇಳಿಸಿ ಬಡವರ ಮತ್ತು ಮಧ್ಯಮ ವರ್ಗದ ಜನರ ಮೇಲಿನ ತೆರಿಗೆ ಹೊರೆ ಕಡಿಮೆ ಮಾಡಿದ್ದಕ್ಕೆ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರಕ್ಕೆ ದಕ್ಷಿಣ kannada ಜನತೆಯ ಪರವಾಗಿ ದಕ್ಷಿಣ kannada ಸಂಸದರಾದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅಭಿನಂದನೆಯನ್ನು ಸಲ್ಲಿಸಿದರು. ಅವರು ಬಿಜೆಪಿ ಜಿಲ್ಲಾ ಕಚೇರಿಯಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಅಗತ್ಯ ವಸ್ತುಗಳ ಮತ್ತು ಕೆಲವು ಉಪಯೋಗಿ ಉತ್ಪನ್ನಗಳ ಮೇಲಿನ ತೆರಿಗೆಯನ್ನು ಕಡಿತ ಮಾಡಿದ್ದು ಬಡವ ಮತ್ತು ಮಧ್ಯಮ ವರ್ಗದ ಜನರು ನಿಟ್ಟುಸಿರು ಬಿಡುವಂತೆ ಮಾಡಿದೆ. 56ನೇ ಜಿಎಸ್ಟಿ ಕೌನ್ಸಿಲ್ನಲ್ಲಿ ಕೈಗೊಂಡ ಈ ನಿರ್ಧಾರ ಐತಿಹಾಸಿಕ ನಿರ್ಣಯವೇ ಆಗಿದೆ. ಈ ತೆರಿಗೆ ಇಳಿಕೆಯಿಂದ ಕಿರು ಮತ್ತು ಮಧ್ಯಮ ವರ್ಗದ ಕೈಗಾರಿಕೆಗಳಿಗೆ ಆರ್ಥಿಕವಾಗಿ ಚೈತನ್ಯ ತುಂಬಿದಂತಾಗಿದೆ. ಇದು ಜನಪರ ನಿರ್ಧಾರ ಎಂದು ಎಲ್ಲ ಮೂಲಗಳಿಂದ ಹರ್ಷ ವ್ಯಕ್ತವಾಗಿದೆ. ದಿನ ಉಪಯೋಗಿ ಉತ್ಪನ್ನಗಳ ತೆರಿಗೆಯು 5% ಕಡಿತ, ಟಿವಿ ಎಸಿ ಯಾಂತ್ರಿಕ ಉತ್ಪನ್ನಗಳ ಬೆಲೆ 18% ಕಡಿತ, ರೈತರ ಬಳಕೆಯ ವಸ್ತುಗಳ ಬೆಲೆ 5% ಕಡಿತ, ಔಷಧಗಳ ಬೆಲೆ 5% ಕಡಿತ, ವೈಯಕ್ತಿಕ ಮತ್ತು ಆರೋಗ್ಯ ವಿಮೆಗೆ ಶೂನ್ಯ ತೆರಿಗೆ, ಹೀಗೆ ಪ್ರಮುಖ ಉತ್ಪನ್ನಗಳ ಮೇಲಿನ ತೆರಿಗೆ ಕಡಿತ ಮಾಡಲಾಗಿದೆ. ಗ್ರಾಮೀಣ ಭಾಗದ ಜನರು ಕೃಷಿಯಲ್ಲಿ ಪಾಲ್ಗೊಳ್ಳುವಂತೆ ಈ ತೆರಿಗೆ ಕಡಿತ ಮಾಡಿದೆ. ಶಿಕ್ಷಣ ಮತ್ತು ಉದ್ಯೋಗ ಕ್ಷೇತ್ರದಲ್ಲಿ ಅಮೂಲಾಗ್ರವಾದ ಬದಲಾವಣೆಗೆ ಕಾರಣವಾಗಿದೆ. ಇದು ಆತ್ಮನಿರ್ಭರ ಭಾರತದ ಕಡೆಗೆ ಹೆಜ್ಜೆ ಹಾಕಲು ಸಹಕಾರಿಯಾಗಿದೆ ಎಂದು ಹೇಳಿದರು.
ನವರಾತ್ರಿ ಮತ್ತು ದೀಪಾವಳಿ ಹಬ್ಬದ ಮೊದಲು ಪ್ರಾಯಶಃ ಇಡೀ ದೇಶದ 140 ಕೋಟಿ ಜನರು ಅತ್ಯಂತ ಸಂತೋಷದಿಂದ ನಿನ್ನೆಯ ಒಂದು ಐತಿಹಾಸಿಕ ಘೋಷಣೆಯನ್ನು ಇಡೀ ದೇಶದ ಜನರು ಸ್ವಾಗತಿಸಿದ್ದಾರೆ. ಮತ್ತು ಇವತ್ತು ತಮ್ಮ ಪರವಾಗಿಯೂ ನಾನು ಪ್ರಧಾನಮಂತ್ರಿ ಮತ್ತು ನಮ್ಮ ಕೇಂದ್ರದ ಹಣಕಾಸು ಸಚಿವರಿಗೆ ಜಿಲ್ಲೆಯ ಸಮಸ್ತ ಜನರಿಂದ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ.